Sagara police ಠಾಣೆ ವ್ಯಾಪ್ತಿಯಲ್ಲಿ ಹಲವರು ಕಾಣೆಯಾಗಿದ್ದಾರೆ. ಈ ಕುರಿತು ಅಲ್ಲಿನ ಪೊಲೀಸರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸಾಗರದ ಜೆಪಿ ನಗರ ವಾಸಿ ಮಂಜುನಾಥ್ ಎಂಬ ಎಪ್ಪತ್ತೊಂದು ವರ್ಷದ ವ್ಯಕ್ತಿ ಜನವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಕಾಣೆಯಾಗಿದ್ದು ಈವರೆಗೂ ವಾಪಸ್ಸಾಗಿಲ್ಲ. ಇನ್ನು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮ್ಯಾಕ್ಲೂರು ಗ್ರಾಮವಾಸಿ ಶಿವಣ್ಣ ಎಂಬ ಇಪ್ಪತ್ತೆಂಟು ವರ್ಷದ ಯುವಕ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಸಾಗರದ ಕಾರ್ತಿಕ್ ಲಾಡ್ಜ್ನಿಂದ ಹೊರಗೆ ಹೋದವರು ಈವರೆಗೂ ವಾಪಸ್ಸಾಗಿಲ್ಲ. ಇನ್ನು ಸಾಗರದ ಕೆಳದಿ ರಸ್ತೆ ಶ್ರೀಗಂಧದ ಸಂಕೀರ್ಣದಲ್ಲಿ ಕೆತ್ತರ ಕೆಲಸ ಮಾಡ್ತಾ ಇದ್ದ ಬೆನಕೇಶ್ ಎಂಬ ಇಪ್ಪತ್ತೈದು ವರ್ಷದ ಯುವಕ ಜೂನ್ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಕಾಣೆಯಾಗಿದ್ದು ಈವರೆಗೂ ವಾಪಸ್ಸಾಗಿಲ್ಲ. ಈ ಕಾಣೆಯಾದ ವ್ಯಕ್ತಿಗಳ ಮಾಹಿತಿ ದೊರಕಿದ್ದಲ್ಲಿ ಸಾಗರ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿ ಮಾಹಿತಿ ನೀಡುವಂತೆ ಪೊಲೀಸ್ ಪ್ರಕಟಣೆ ತಿಳಿಸಿದೆ.